ನಮಸ್ಕಾರಗಳು. ನನ್ನ ಹೆಸರು ಪರ್ಜೋರ್ ಮಲ್ಲಪ್ಪ ಪಾಟೀಲ್. ನಾನು ಓದುತ್ತಿರುವ ಶಾಲೆ ಹೆಸರು ಕೆ ಎಚ್ ಪಿ ಎಸ್ ಹಂಚನಾಳ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪ್ರಯೋಗ ಪ್ರಯೋಗ ಮಾಡುತ್ತೇನೆ. ಆ ಪ್ರಯೋಗದ ಹೆಸರು ನೀರಿನಲ್ಲಿ ಲವಣತೆ ಬಗ್ಗೆ ಪ್ರಯೋಗ ಮಾಡುತ್ತೇನೆ. ಮೊದಲಿಗೆ ಎರಡು ಎರಡು ಗ್ಲಾಸನ್ನು ತೆಗೆದುಕೊಂಡು ಆ ಗ್ಲಾಸ್ನಲ್ಲಿ ನೀರನ್ನು ಹಾಕುವುದು. ಹಾಕಿದಾಗ ಎರಡು ಲಿಂಬೆಯನ್ನು ತೆಗೆದುಕೊಂಡು ಆ ಆ ನೀರಿನಲ್ಲಿ ಲಿಂಬೆಯನ್ನು ಹಾಕುವುದು. ಹಾಕಿದಾಗ ನೀರು ಲಿಂಬೆಹಣ್ಣು ಮುಳುಗುತ್ತವ. ಒಂದು ಗ್ಲಾಸ್ನಲ್ಲಿ ಉಪ್ಪನ್ನು ಹಾಕುವುದು. ಹಾಕುವುದು. ನೀರಿನಲ್ಲಿ ಲವಣತೆ ಹೆಚ್ಚಾದಾಗ ವಸ್ತುಗಳು ತೇಲುತ್ತವೆ. ಧನ್ಯವಾದಗಳು.